ಬರಬೇಕು, ಹಂಡ್ರೆಡ್ ಪರ್ಸೆಂಟ್ ಬರಬೇಕು. ಅವ್ರು ನಮ್ಮ boss, ಯಾ ಡಿ ಬಾಸ್ ಅವರು.
Hundred percent ನಿಮ್ಮ ಬಾಸು. ಓಕೆ.
ತುಂಬ ಫೀಲಿಂಗ್ ಆಗ್ತಾ ಇದೆ ಬ್ರೋ. ಏನಂದರೆ ನಮ್ಮ ಬಾಸ್ ಒಳಗಡೆ ಇದೆ, ಊಟ ಸರಿಯಾಗಿಲ್ಲ, ಒಂದು ವರ್ಕೌಟ್ ಸರಿ ಆಗ್ತಾ ಇಲ್ಲ, ಫಿಲ್ಮ್ ಬರ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ
ಸೊ ಅದಕ್ಕೆ ತುಂಬ ಬೇಜಾರಾಗುತ್ತೆ.
ಓಕೆ, ಇವಾಗ ಡೆವಿಲ್ ಬೇರೆ ಬರ್ತಾ ಇದೆ ನೀವು.
ಹೌದು ಸರ್, ತುಂಬ ವೈಟಿಂಗಲ್ಲಿದ್ದೀವಿ ಡೆವಿಲ್ ಬಗ್ಗೆ.
ಹಾಂ, ಓಕೆ ಓಕೆ. ಅವ್ರ ಅಭಿಮಾನಿಗಳೆಲ್ಲ ಸ್ವಲ್ಪ ಡಿ ಬಾಸ್ ಬರೋವರೆಗೂ ನಾವು ಸಿನಿಮಾ ನೋಡಲ್ಲ ಅಂತಿದ್ದಾರೆ. ಸೊ ಇದು
ಹೌದು ಸರ್, ಅದೊಂದು ಡಿ ಬಾಸ್ ಕ್ರೇಜಿ ಸರ್. ಅವರ ಕ್ರೇಜಿಗೆ ಯಾರು ಸರಿಸಾಟಿ ಇಲ್ಲ. ಅವರೇ ನಮ್ಮ ಬಾಸು.
ಹ್ಞೂ ಓಕೆ
ಅವ್ರ ಥರ ಕ್ರೇಜಿ ಯಾವನಿಗೂ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಮಾಡ್ತೀವಿ.
ಓಕೆ,
ಮಾಡಿಲ್ಲ ಅಂತ ನಮ್ಮ ಅನಿಸಿಕೆ.
ಹ್ಞೂ
ಅವ್ರ ಆ ಥರ ಮಗು ಥರ ಮನಸ್ಸು ಅವ್ರದ್ದು, ಬಟ್ ಮಾಡಿಲ್ಲ ಅಂತ ಒಂದು ಅನಿಸಿಕೆ ಇದೆ. ಬಟ್ ಬರ್ತಾರೆ, ವೈಟ್ ವೈಟ್ ಅನಿಸಿ ನೋಡೋಣ.
ಬರ್ತಾರೆ. ಓಕೆ ಹ್ಞೂ Bus Okay
D boss all the best.
Sir, ಅವರು ಇಡೀ ನಮ್ಮ ಕರ್ನಾಟಕಕ್ಕೆ ಗೊತ್ತಿರೋ ವ್ಯಕ್ತಿ, ಅವರು ಎಲ್ರಿಗೂ ಇನ್ಸ್ಪಿರೇಷನ್ ಆಗಿರೋ ವ್ಯಕ್ತಿ. ಕೊಲೆ ಮಾಡಿದಾರೋ ಬಿಟ್ಟಿದಾರೋ ಅದು ಕೋರ್ಟಲ್ಲಿ ಇದೆ, ಸೆಕೆಂಡರಿ ಸೆಕೆಂಡ್ರಿ ಆಚೆ ಏನಾರ ಬಂದ್ರೆ ಫಸ್ಟ್ ಆ ಕುಟುಂಬಕ್ಕೆ ಅವರು ಸಹಾಯ ಅಂತ ಏನೋ ಒಂದು ಆಶ್ರಯ ನಿಲ್ಬೇಕು ಅಂತ ನನ್ನ ಅನಿಸಿಕೆ.
ಓಕೆ
ಯಾಕಂದ್ರೆ ಇವಾಗ ಅವರು ಬೆಳೆದಂತ ವ್ಯಕ್ತಿ, ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಅವರು ಅದನ್ನ ಸರಿಪಡಿಸ್ಬೇಕು ಅಂದ್ರೆ ಅದು ಒಂದೇ ದಾರಿ ಅಂತ ನನ್ನ ಅನಿಸಿಕೆ.
ಓಕೆ ಓಕೆ ಹ್ಞೂ ಈಗ ಈಗ ಒಳಗಡೆ ಇದ್ದಾರೆ, ಹೆಂಗ್ ಅನ್ಸುತ್ತೆ ಬ್ರೋ?
ಇಂಥ ದೊಡ್ಡ ವ್ಯಕ್ತಿ ಈ ತರ ಬೇರೆಯವರಿಗೆಲ್ಲ ದಾನ ಧರ್ಮ ಮಾಡಿ ಎಲ್ಲರೂ ಎಜುಕೇಶನ್ಗೆ, ಆಶ್ರಮಕ್ಕೆ ಈ ತರ ಹೆಲ್ಪ್ ಮಾಡಿದವರು ಈ ತರ ಮಾಡಿದಾರೆ ಅಂದ್ರೆ ಯಾರು ನಂಬೋದಿಲ್ಲ. ಅದೇನೋ ಕೋ ಇನ್ಸಿಡೆಂಟ್ ಆಗಿದೆ, ಎಲ್ಲ ಮನುಷ್ಯನಿಗೂ ಕೋಪ ಇರುತ್ತೆ, ಮಾಡಿದ್ದಾರೆ. ಬಟ್ ಅದನ್ನ ಸರಿಪಡಿಸ್ಕೊಳಕ್ ಇರೋದಂದ್ರೆ ಅದೊಂದೇ ದಾರಿ.